Tatvam ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಮತ್ತೆ ಕೃಷ್ಣಾಮೃತ ಮಹಾರ್ಣವ ಕೌಶಿಕನ ಮಾತು. ಕೌಶಿಕ ಅಂತಂದ್ರೆ ವಿಶ್ವಾಮಿತ್ರರೂ ಆಗಬಹುದು, ಆ ನಂತರದ ಪರಂಪರೆಯಲ್ಲಿ ಬಂದ ಎಲ್ಲರೂ ಕೂಡ ಕೌಶಿಕರೇ ಆದ್ರಿಂದ ಬೇರೆಯವರು ಇರುವ ಸಾಧ್ಯತೆ ಇದೆ. ಆದ್ರೆ ಪ್ರಸಂಗ ನೋಡಿದಾಗ ಯಾರು ಅಂತ ಗೊತ್ತಾಗುತ್ತೆ. ವಿಶ್ವಾಮಿತ್ರರ ಮಾತು ಕೂಡ ಇಂಥ ಅಪೂರ್ವವಾದ ಅಭಿಪ್ರಾಯಗಳನ್ನು ಹೊಂದಿರುತ್ತೆ. ಆದ್ರಿಂದಾಗಿ ಅನಾರಾಧಿತ ಗೋವಿಂದಾ ಏನರಾ ದುಃಖ ಭಾಗಿನ ಆರಾಧ್ಯ ವಾಸುದೇವಂ ಸ್ಯುಹು ನಿತ್ಯಾನಂದೈಕ ಭಾಗಿನ. ಇದು ನನಗನ್ಸುತ್ತೆ ಆ ಹೆಚ್ಚುವರಿ ಶ್ಲೋಕ ಅಂತ. ಮೂಲದಲ್ಲಿ ಈ ಶ್ಲೋಕಗಳು ಸಿಗ್ಲಿಕ್ಕಿಲ್ಲ. ಅದರ ಪಾಠದ ಬದಲಾವಣೆಗಳನ್ನೆಲ್ಲ ನಾವು ಗಮನಿಸಿದ್ರೆ ಮಾತ್ರ ಸಿಗುತ್ತೆ. ಅನಾರಾಧಿತ ಗೋವಿಂದ ಅಂದ್ರೆ ಆರಾ ಆ ಗೋವಿಂದನನ್ನ ಆರಾಧನೆ ಮಾಡದೇ ಇದ್ರೆ, ಗೋವಿಂದನನ್ನ ಆರಾಧನೆ ಮಾಡದವನಿಗೆ ದುಃಖ ಅನ್ನೋದು ಕಟ್ಟಿಟ್ಟ ಬುತ್ತಿ, ದುಃಖ ಅನ್ನೋದು ಅನಿವಾರ್ಯ ಅನ್ನೋದನ್ನ ಈ ಪದ್ಯ ಹೇಳ್ತಾ ಇದೆ. ದುಃಖಕ್ಕೊಳಗಾಗಿದ್ದಾರೆ ಅಂದ್ರೆ ಅಂದ್ರೆ ನಿರಂತರ ಹಾಗೆ ಸ್ವಲ್ಪ ದುಃಖ ಎಲ್ರಿಗೂ ಇದ್ದೇ ಇರುತ್ತೆ. ಎಲ್ಲರೂ ಜೀವನದಲ್ಲಿ ಈ ಮಿಶ್ರವಾದ ಪ್ರಪಂಚವನ್ನು ಅನುಭವಿಸಿಯೇ ಬಂದದ್ದು. ಅದು ಬಿಟ್ಟು ಯಾರಿಗೂ ಬದುಕೇನು ಅರ್ಥ ಇಲ್ಲ. ಆದ್ರಿಂದ ಯಾರು ಆರಾಧನೆ ಮಾಡದೆ ತಮ್ಮ ಬದುಕನ್ನ ವ್ಯರ್ಥಗೊಳಿಸಿದ್ದಾರೋ ಅವರಿಗೆ ದುಃಖ ಅನ್ನೋದು ಅನಿವಾರ್ಯ. ಆರಾಧ್ಯ ವಾಸುದೇವಂ ಸ್ಯುಹು, ಆದರೆ ಯಾರು ವಾಸುದೇವನನ್ನ ಆರಾಧಿಸ್ತಾರೋ ಅವರು ನಿತ್ಯಾನಂದೈಕ ಭಾಗಿನ. ತುಂಬಾ ಚಂದದ ಮಾತು. ಆನಂದವೇ ಪ್ರಧಾನವಾದ ಭಾಗವಾಗಿ ಬದುಕನ್ನ ಅವರು ಪಡೆಯುತ್ತಾರೆ. ಅದು ಯಾವತ್ತೋ ಒಂದು ದಿವಸ ಅಲ್ಲ, ನಿತ್ಯ ನಿತ್ಯ ಆನಂದ. ನಿತ್ಯ ಆನಂದ ಅನ್ನೋದು ಮೋಕ್ಷದ ಸ್ವರೂಪ. ತಾತ್ಕಾಲಿಕವಾದ ಆನಂದ ಸ್ವರ್ಗದಲ್ಲಿದೆ, ತಾತ್ಕಾಲಿಕವಾದ ಆನಂದ ಸಂಸಾರದಲ್ಲಿದೆ. ಆದರೆ ತತ್ಕಾಲದ ಆನಂದವನ್ನ ಅನುಭವಿಸಿದವರಿಗೆ ಪ್ರಧಾನವಾದ ಆನಂದ ಒಂದಿದೆ ಅಂತ ಗೊತ್ತಿದ್ರೆ ಅವರು ಮುಂದುವರಿತಾರೆ, ಇಲ್ಲ ಅಂದ್ರೆ ಅದನ್ನು ಮರೆತು ಬಿಡ್ತಾರೆ, ಮತ್ತೆ ಇದೇ ಸಂಸಾರಕ್ಕೆ ಬಂದು ಬಿಡ್ತಾರೆ. ಆದ್ರಿಂದಾಗಿ ಅತ್ಯಂತ ಎಚ್ಚರದಿಂದ ಈ ಸಂಬಂಧವನ್ನ ನಾವು ಉಳಿಸ್ಕೊಳ್ಬೇಕು ಅನ್ನೋದನ್ನ ಈ ಪದ್ಯ ಹೇಳುತ್ತೆ. ಆರಾಧ್ಯ ವಾಸುದೇವಂ ಸ್ಯುಹು ನಿತ್ಯಾನಂದೈಕ ಭಾಗಿನ. ಇಲ್ಲಿ ನಮಗೆ ಹಿಂದೆ ಬಾಹುಭ್ಯಾಂ ಸಾಗರಂ ತರ್ತುಂ ಅನ್ನುವ ಮೂವತ್ತ್ ಮೂರನೇ ಶ್ಲೋಕ ಮುಗಿದ ಮೇಲೆ ಅರ್ಚನೆಯ ಕುರಿತಾದ, ಆರಾಧನೆಯ ಕುರಿತಾದ ಮಾತುಗಳು ಅಲ್ಲಿಗೆ ಮುಗಿದೋಯ್ತು. ಆಮೇಲೆ ಒಂದೆರಡು ಮೂರು ಸೇರ್ಕೊಂಡಿದೆ ಎಲ್ಲೆಲ್ಲಿಂದನೂ, ಪುರಾಣದ್ದೇ ಇರಬಹುದು, ಆದರೆ ಆಚಾರ್ಯರು ಹೇಳಿದ ಶ್ಲೋಕಗಳಲ್ಲಿ ಈ ಅಂಶ ಇಲ್ಲ, ಅಲ್ಲಿಗೆ ಮುಗಿದೋಯ್ತು. ಇನ್ನು ಮುಂದೆ ಆ ಹರಿಸ್ಮರಣೆಯ ಮಹತ್ವವನ್ನು ಅದು ಹೇಳ್ತಾ ಹೋಗುತ್ತೆ. ಆದರೆ ಶ್ಲೋಕದಲ್ಲಿ ಭಗವಂತನ ಪರಿಚಯವನ್ನೇ ಕೊಡುವುದಾದ್ರಿಂದಾಗಿ ನೋಡ್ಕೊಂಡು ಹೋಗೋಣ. ಬಾಹುಭ್ಯಾಂ ಸಾಗರಂ ತರ್ತುಂ ಕ ಇಚ್ಛೇತ ಪುಮಾನ್ ಭುವಿ ವಾಸುದೇವ ಮನಾರಾಧ್ಯ ಕೋ ಮೋಕ್ಷಂ ಗಂತುಮಿಚ್ಛತಿ. ಇದು ಇರುವ ಶ್ಲೋಕ. ಹಿಂದೆ ಆತ್ರೇಯರ ಶ್ಲೋಕ ಆದ್ಮೇಲೆ ಯೋಯಾನ್ ಇಚ್ಛೇನ್ನರ ಕಾಮಾನ್ ನಾರೀವಾ ವರವರ್ಣಿನಿ ತಾನ್ ಸಮಾಪ್ನೋತಿ ವಿಪುಲಾನ್ ಸಮಾರಾಧ್ಯ ಜನಾರ್ದನಂ, ಇದು ಮೂವತ್ತೆರಡನೇ ಶ್ಲೋಕ. ಇದು ಮುಗಿದ ಮೇಲೆ ಮಧ್ಯದಲ್ಲಿ ಈ ಅನಾರಾಧಿತ ಗೋವಿಂದ ಅನ್ನುವ ಶ್ಲೋಕ ಇಲ್ಲ. ಆದರೆ ಪುರಾಣದ್ದೇ ಭಾಗವಾಗಿ ಬಂದಿರುವಂಥದ್ದು ಅನ್ನೋದಕ್ಕಾಗಿ ಇದನ್ನು ಕೂಡ ಅದೇ ಸಾಲಲ್ಲಿ ಸೇರಿಸ್ಕೊಳ್ಬಹುದು. ಆದರೆ ಆಚಾರ್ಯರು ಅದನ್ನ ತಮ್ಮ ಕೃತಿಯಲ್ಲಿ ಸೇರಿಸ್ಕೊಂಡಿಲ್ಲ ಅನ್ನೋದು ಬೇರೆ ವಿಷಯ. ಪೂರ್ವ ಪ್ರಸ್ತುತವಾದದ್ದಾದ್ರಿಂದ ಯಾರು ಮನುಷ್ಯರವರು ಪರಮಾತ್ಮನನ್ನು ಆರಾಧಿಸುವುದಿಲ್ವೋ ಅವನು ಸುಖವನ್ನು ಕೂಡ ದುಃಖದ ರೀತಿಯಲ್ಲೇ ಕಾಣುವ ರೀತಿಯಲ್ಲಿ ಅವನ ಆದರೆ ಪರಮಾತ್ಮನನ್ನು ಅನ್ಯ ಅನನ್ಯವಾಗಿ ನಂಬಿದವನಿಗೆ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಯಲ್ಲೂ ಕೂಡ ತನಗೇನೋ ಒಂದು ಸೌಖ್ಯವೇ ಅದರಿಂದ ಆಗತ್ತೆ ಅನ್ನುವ ಪಾಸಿಟಿವ್ ಥಿಂಕಿಂಗ್ ಇರುವುದರಿಂದ ಯಾವುದು ಅವರನ್ನ ಕಟ್ಟಾಕುವುದೇ ಇಲ್ಲ, ಯಾವುದು ಅವರನ್ನ ದುಃಖಕ್ಕೊಳಪಡಿಸುವುದೇ ಇಲ್ಲ. ಹಾಗಂತೇಳಿ ದುಃಖ ಇಲ್ಲ ಅಂತ ಅರ್ಥ ಅಲ್ಲ, ಆದ್ರೆ ಅದರಲ್ಲಿರುವ ಇನ್ನೊಂದು ಮುಖ, ನಮಗೇನೋ ಜೀವನದಲ್ಲಿ ಒಳ್ಳೇದಾಗತ್ತೆ ಅನ್ನುವ ಭಾವ ಇದ್ದಾಗ ಒಂದು ಕಷ್ಟ ಕರಗಿತು, ಅಥವಾ ಒಂದು ಕರ್ಮ ಅಡಗಿತು, ಅಥವಾ ಭಗವಂತನನ್ನ ನೆನಪು ಮಾಡ್ಲಿಕ್ಕೆ ಈ ಕಷ್ಟವೇ ಸಹಾಯ ಮಾಡಿತು, ಹೇಗೂ ಅನ್ಕೋಬಹುದು, ಹೇಗೂ ಅನ್ಕೊಳ್ಬಹುದು. ಆದ್ರೆ ಇಬ್ಬರ ಸಿಚುವೇಶನ್ ಒಂದೇ ರೀತಿ ಇದ್ರೂ ಕೂಡ ಒಬ್ಬ ಸುಖವಾಗೇ ಇರ್ತಾನೆ, ಇನ್ನೊಬ್ಬ ತುಂಬಾ ಒದ್ದಾಡ್ತಾ ಇರ್ತಾನೆ. ಇದು ಸಿಚುವೇಶನ್ ನಿಂದಾಗಿ ಒಬ್ಬನನ್ನ ನಿರ್ಧಾರ ಮಾಡ್ಲಿಕ್ಕೆ ಆಗುದಿಲ್ಲ. ಅವನ ಒಳಗಿನ ಆ ಸಿಚುವೇಶನ್ ಅನ್ನು ಎದುರಿಸುವ ಒಂದು ಸಹಜವಾದ ಇಂಥದ್ದಕ್ಕೆಲ್ಲ ನಾನು ತಲೆ ಒಡ್ಡುವುದಿಲ್ಲ ಅಥವಾ ಸೋಲುವುದಿಲ್ಲ ಅನ್ನುವ ಒಂದು ಆಂತರಂಗಿಕ ಸ್ಥಿರತೆ ಇದ್ದಾಗ ಇವು ಪರಮಾತ್ಮನ ಅನುಗ್ರಹದಿಂದ ತಮ್ಮ ವೈಯಕ್ತಿಕ ಸಾಧನೆಗೆ ಕಾರಣವಾಗತ್ತೆ ಹೊರತು ತನ್ನನ್ನ ಅಲುಗಾಡಿಸ್ಲಿಕ್ಕೋಸ್ಕರ ಇದು ಬಂದಿದೆ, ಅದರಿಂದಾಗಿ ನಾನು ಅಲುಗಾಡಬೇಕು ಅಂತ ಅನ್ಕೊಂಡು ಅನ್ಕೊಂಡು ಅದರಲ್ಲಿ ಒದ್ದಾಡಲ್ಲ. ಇದು ಆ ಶ್ಲೋಕದ ಅಭಿಪ್ರಾಯ. ಬಾಹುಭ್ಯಾಂ, ಇದು ಚತುರ್ಮುಖ ಆಡಿದ ಮಾತು ಮುಂದಿದ್ದು. ಬಾಹುಭ್ಯಾಂ ಸಾಗರಂ ತರ್ತುಂ ಕೈಚ್ಛೇತ ಪುಮಾನ್ ಭುವಿ, ಇದು ನಾವು ನೋಡಿದ್ದೇವೆ. ಸಮುದ್ರವನ್ನ ದಾಟ್ಲಿಕ್ಕೆ ಒಬ್ಬ ಮನುಷ್ಯ ಪ್ರಯತ್ನಿಸ್ತೇನೆ, ತಪ್ಪಲ್ಲ, ಹೇಗ್ ಪ್ರಯತ್ನಿಸ್ತೇನೆ ಅನ್ನೋದು ಮುಖ್ಯ. ಈಜ್ಕೊಂಡು ಸಾಕ್ತೇನೆ ಅಂದ್ರೆ ಮೂರ್ಖ ಅಂತಾರೆ. ತೆಪ್ಪ ತಗೊಂಡ್ರೆ ಕಷ್ಟಗಳು ತೆಪ್ಪಗಿರ್ತವೆ. ಆದ್ರೆ ಆ ದೂರಾಲೋಚನೆ ಇಲ್ಲದೆ, ಏ ನಂಗೆ ಈಜು ಬರುತ್ತೆ, ನಾನು ಅಷ್ಟು ದುಡ್ಡು ಕೊಟ್ಟು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಈಜು ಕಲ್ತು, ಯಾವುದೋ ದೊಡ್ಡ ಮೇಲಿನ ಮೀನಿಗೆ ಒಂದು ಆಹಾರ ಬೇಕಿತ್ತು ಅನ್ನೋ ಕಾರಣಕ್ಕಾಗಿ ಅವನ ಬುದ್ಧಿ ಹಾಗೆ ತಿರುಗಿತ್ತು, ಪ್ರಾಣಿಗಳ ಪಾಲಾಗಿ. ಪ್ರಾಣ ಯಾಕಂದ್ರೆ ನಮ್ಮ ಹೊರಗಿನ ಪ್ರಪಂಚಕ್ಕಿಂತ ನೀರಿನೊಳಗಿನ ಪ್ರಪಂಚ ತುಂಬಾ ದೊಡ್ಡದು, ನಮ್ಗದು ಗೊತ್ತಿಲ್ಲ. ಅದನ್ನ ನಾವಿಲ್ಲಿ ಆನಂದವಾಗಿದ್ದೇವೆ. ಆದ್ರೆ ಎಪ್ಪತ್ತೊಂಬತ್ ಎಪ್ಪತ್ತೊಂಬತ್ತು ಪರ್ಸೆಂಟ್ ಭೂಮಿಗಿಂತ ಎಪ್ಪತ್ತೊಂದು ಪರ್ಸೆಂಟ್ ನೀರು ದೊಡ್ಡದು ಅನ್ನುವ ಕಾಮನ್ ಸೆನ್ಸ್ ಇದ್ರೆ ಅವುಗಳಲ್ಲಿರುವ ವೈವಿಧ್ಯಗಳನ್ನೆಲ್ಲ ಸ್ವಲ್ಪ ಕುತೂಹಲದ ದೃಷ್ಟಿಯಿಂದ ನೋಡಿದಾಗ ಪರಮಾತ್ಮನ ಬಹುಚಿತ್ತ ಜಗತ್ ಬಹುಧಾಕರಣ ಪರಶಕ್ತಿ ಅನಂತ ಗುಣ ಪರಮ ಅನ್ನುವ ಸಂಗತಿಯನ್ನ ಸಮುದ್ರದಿಂದ ತಿಳ್ಕೊಳ್ಳಿಕ್ ಬರುತ್ತೆ. ಆದ್ರೆ ಸರಿ, ಸಮುದ್ರದಲ್ಲಿ ಏನೇನಿದೆ ಅಂತ ತಿಳಿದುಕೊಳ್ಳುವ ಕುತೂಹಲದಿಂದ ಈಜಲಿಕ್ಕೆ ಹಾರಿದ್ದಾನೆ, ಬೇರೆ ವ್ಯವಸ್ಥೆ ಇದೆ ಅಂದ್ರೆ ಸರಿ. ಆದ್ರೆ ತರ್ತುಂ ದಾಟಿ ಬಿಡ್ತೇನೆ ಎನ್ನುವ ಭ್ರಮೆ ಇದೆಯಲ್ವಾ, ಅದು ತಲೆ ಕೆಟ್ಟವನಿಗೆ ಮಾತ್ರ ಬರುತ್ತೆ. ನಾವು ಇತಿಹಾಸದ ಪ್ರಸಂಗದಲ್ಲಿ ತುಂಬಾ ಅಪರೂಪದ ಕೆಲವು ಅಪವಾದಗಳನ್ನು ನೋಡ್ತೇವೆ. ಅದರಲ್ಲಿ ವೀರ ಸಾವರ್ಕರ್ ಅವರು ಅಂಡಮಾನ್ನಿಂದ ಹಾರಿ ಎಲ್ಲೋ ಮತ್ತೊಂದು ದ್ವೀಪಕ್ಕೆ ಸಾಗಿ ಏನೋ ಆಗಿತ್ತು. ಆದ್ರೆ ಅದು ಕೂಡ ಅಂಥ ಅಂದ್ರೆ ವಿವೇಕಾನಂದರು ಈ ಸಮುದ್ರದ ಆ ಕಡೆಯ ದಂಡೆಗೆ, ದಂಡೆ ಅಂತಂದ್ರೆ ಅಲ್ಲಿ ಮಧ್ಯದಲ್ಲಿರುವಂತಹ ಒಂದು ದೊಡ್ಡ ಬಂಡೆಗೆ ಈಜ್ಕೊಂಡೇ ಹೊರಟು ಹೋದ್ರು. ಇದೆಲ್ಲ ಒಂದು ಶರೀರಕ್ಕೆ ಸಾಧ್ಯವ. ಹಾಗೆ ಬಹಳ ಜನ ನೀರಿನಲ್ಲಿ ಅನೇಕ ದಾಖಲೆಗಳನ್ನು ಮಾಡಿದ್ದಾರೆ ಈಜಿ. ಆದ್ರೆ ಸಂಸಾರದಂತಹ ವಿಷಯಕ್ಕೆ ಅದನ್ನು ಹೋಲಿಸಿ ಹೇಳುವುದು ಅಂತಾದಾಗ ಚಿಕ್ಕ ಅಂತರಗಳೆಲ್ಲ ಸಮುದ್ರದ ಈ ದಾಟುವಿಕೆಗೆ ಒಂದು ಅರ್ಥ ಕೊಡುವಂಥದ್ದಾಗಲ್ಲ. ಅದು ಎಲ್ಲವನ್ನು ಮೀರಿದ್ದು. ಸಮುದ್ರ ಅಂತನ್ನುವುದು ಇಡೀ ಜಗತ್ತಿನಲ್ಲೇ ಎಲ್ಲವನ್ನೂ ಮೀರಿ ನಿಂತದ್ದು. ಮನುಷ್ಯನ ಅಸ್ತಿತ್ವಕ್ಕೆ ಅದು ಅವಕಾಶ ಕೊಟ್ಟಿದೆ ಅನ್ನೋದೇ ಅನ್ನೋದೇ ಅದರ ದೊಡ್ಡತನ. ಬೇಕು ಅಂದ್ರೆ ಈ ಕ್ಷಣ ಮಾತ್ರದಲ್ಲಿ ಎಲ್ಲವನ್ನು ತನ್ನ ಒಡಲಿಗೆ ಸೇರಿಸಿಕೊಳ್ಳುವ ಗುಣದಿಂದ ಕೂಡಿದ್ದಾದ್ರಿಂದ ಸಾಮಾನ್ಯನಾದವನು ಯಾರೂ ಕೂಡ ಸಮುದ್ರವನ್ನ ತೋಳ್ಬಲದಿಂದ ಈಜಿ ದಾಟಬಲ್ಲೆ ಅನ್ನುವ ಹರಸಾಹಸವನ್ನ ಮಾಡುವುದು ಹೇಗೆ ಸಾಧ್ಯ ಇಲ್ವೋ, ಹಾಗೇನೆ ವಾಸುದೇವನನ್ನ ಆರಾಧಿಸದೆ ಯಾರೂ ಕೂಡ ಇಲ್ಲಿಯ ತನಕ ಬಿಡುಗಡೆಯ ದಾರಿಯನ್ನ ಹೊಂದಿದ್ದು ಅಂತ ಇಲ್ಲ. ಬೇರೆ ದೇವತೆಗಳನ್ನು ಉಪಾಸನೆ ಮಾಡಿದಾಗ್ಲೂ ಮೋಕ್ಷ ಸಿಗುತ್ತೆ ಅಂತ ಅನ್ನೋ ಮಾತು ಬರುತ್ತೆ. ಆದ್ರೆ ಅದು ಮೋಕ್ಷ ಅಂದ್ರೆ ಕೇವಲ ಸ್ವರ್ಗ ಮಾತ್ರ. ಅಂತವತ್ತು ಫಲಂ ತೇಷಾಂ ನಿತ್ಯಾನಂದೈಕ ಭೋಗ ಅಂತ ಏನಿದೆ, ನಿತ್ಯಾನಂದೈಕ ಸುಖ ಅಂತ ಏನಿದೆ, ಅದು ಪರಮಾತ್ಮನಿಂದ ಮಾತ್ರ ದಯಪಾಲಿಸಲ್ಪಡಬಹುದಾದದ್ದು ಅನ್ನೋದು ಬೇಕಾದಷ್ಟು ಪ್ರಸಂಗದಲ್ಲಿ ಹಿಂದೆಯೂ ಬಂದಿದೆ. ಆದರೆ ಸಿಕ್ಕಿತು, ರಿಸರ್ವ್ ಆಯಿತು ಅಂತ ಈ ತರ ನಿಶ್ಚಯ ಮಾಡಿಕೊಂಡು ನಮ್ಮ ಈಗಿನ ಚಟುವಟಿಕೆಗಳನ್ನು ಯಾರೂ ಮಾಡ್ಲಿಕ್ಕಾಗಲ್ಲ. ಇದೆಲ್ಲದರ ಹಿಂದೆ ಭಗವಂತ ನಿರಂತರ ನಮ್ಮ ಜೊತೆಗಿದ್ದಾನೆ ಅಂತ ಭಾವಿಸಿ ಯಾರು ಧಾವಿಸ್ತಾನೋ ಅವನು ಯಾವತ್ತೂ ಕೂಡ ಎಡವಿ ಬೀಳುವುದಿಲ್ಲ ಅಥವಾ ತೊಡರಿ ಸೋಲುವುದಿಲ್ಲ. ಇದು ನಮಗೆ ವಾಸುದೇವನ ಆರಾಧನೆಯ ಫಲವಾಗಿ ಏನು ಮುಖ್ಯ ಫಲಗಳು ಸಿಗ್ತವೆ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ದಾರೆ. ಮತ್ತೆ ಮುಂದಿನ ಆ ಶ್ಲೋಕದ ಕಡೆಗೆ, ಅಂದ್ರೆ ಇನ್ನು ಹರಿಯ ಸ್ಮರಣೆಯ ಹಿರಿಮೆಯನ್ನ ಮುಂದಿನ ಪದ್ಯ ಹೇಳುತ್ತೆ, ಅದಕ್ಕೆ ಮತ್ತೆ ಸೇರೋಣ. ನಾವು ಮಂಗಲಾಷ್ಟಕದಲ್ಲಿ ಕೊನೆಯ ಪದ್ಯವನ್ನು ನೋಡಿದ್ದೆವು. ಆ ಅದರಲ್ಲಿ ಮುಖ್ಯವಾಗಿ ಮೊದಲ ಎಂಟು ಪದ್ಯಗಳು ವಿಷಯನಿಷ್ಠವಾಗಿ, ಒಂಬತ್ತನೆಯ ಪದ್ಯ ಅಂತನ್ನುವುದು ಫಲಸ್ತುತಿಯ ಭಾಗವಾಗಿ ಬಂದಿದೆ. ನಾವು ಹಿಂದೆ ಗಮನಿಸಿದ್ದು ಆದಿತ್ಯಾದಿ ನವಗ್ರಹರ ಅಥವಾ ಕಾಲದೇವತೆಗಳು, ಅದರಲ್ಲಿ ಪಂಚಾಂಗದ ಎಲ್ಲ ದೇವತೆಗಳ ಜೊತೆಗೆ ಸ್ಥಾವರ ಜಂಗಮಾಹ. ಸ್ಥಾವರ ಅಂದ್ರೆ ಆ ಒಂದು ಕಡೆ ಅಚಲವಾಗಿ ನಿಂತಿರುವ ಜೀವಿಗಳು, ಮರ ಅಥವಾ ಬೆಳೀತಾ ಇರುವ ಬಂಡೆ.